ಶೋಭಾ, ಏ ಶೋಭಾ, ಚಾ ತಗೊಂಬಾ. ಥಂಡಿ ನೋಡು, ಮುಂಜಾನಿಂದ 4-5 ದಿನ ಆಯ್ತು. ಥಂಡಿ ಹಂಗೆ ಮೈ ನಡಕತೈತಿ. ಈ ಥಂಡಿ ಸಂಬಂಧ ಗಂಟ್ಲು ಸುದ್ಕ ಇದು ಆಗತೈತಿ, ನೆಟ್ಟಗ ದನಿನೇ ಬರಲಾಗೈತಿ. ಮುಂಜಾನೆ ಮುಂಜಾನೆ ಎದ್ರಂತೂ ದನಿನೇ ಬರೋದಿಲ್ಲ ಬಿಡು ಹೊರಗೆ.
ಚಾ ತಗೊಂಬಾ ತಗೊಂಬಾ ಅಂದ್ರೆ ಎಲ್ಲಿ ತರ್ಲ್ರಿ? ಆ ಮನೆಗೆಲ್ಲ ಸಂತಿ ಖಾಲಿ ಯಾಕೆ ಬಂದೈತಿ. ಆ ಎಲ್ಲಿ ತೊಂಬರ್ಲಿ? ಆ ಮನಿ ನೇರ ಮನಿ ಓನರ ಬಂದ್ ಹೋಗ್ಯಾನ, ಬಾಡಿಗೆ ಕೊಡ್ತೀರಾ ಇಲ್ಲ ಅಂತಂದ್. ಎಲ್ಲಿದ್ ಕೊಡ್ಲ್ರಿ ನಾನು? ಈಗ ಸಕ್ರಿ ಇಲ್ಲ, ಚಾ ಪುಡಿ ಇಲ್ಲ, ಖಾಲಿ ಆಗೈತಿ ಈಗ ಸಕ್ರಿ.
ಯಾಕ ಇಟ್ ಜಲ್ದಿ ಖಾಲಿ ಆಯ್ತಾ? ಮತ್ತೆ ಹೇಳ್ಬೇಕಿಲ್, ತೊಂದ್ರೆ ಬರ್ತಿದ್ದೆ.
ಹ್ಞೂ, ತೊಗೊಂಬರ್ತೀರಿ ತೊಗೊಂಬರ್ತೀರಿ. ನಿಮಗ್ ಬರೋ ಪೆನ್ಷನ್ದಾಗ ಈಡಿಗೆ ತೆಕ್ಕಿಗಟ್ಲೆ ಸಂತಿ ತಂದ್ ಒಗಿತೀರಿ ನೋಡ್ ಮನ್ಯಾಗ. ಇವ ಹೊಕ್ಕಿದ್ದ ಕೆಲಸ ಬಿಟ್ಟು ಇವ ಕೂತಾನ. ಏನಾಗ್ಬೇಕು ಮತ್ತೆ? ಈಗ ಮನಿ ಓನರ್ ಬಂದಾನ, ಬಾಡಿಗೆ ಕೂಡ ತವ ಆತಾನ. ಮನ್ಯಾಗರೆ ಒಂದ್ ಚಾ ಮಾಡ್ಕೊಳಕು ಒಂದ್ ಚಾ ಇಲ್ಲ, ಇದು ಏನು ಸಕ್ರಿ ಇಲ್ಲ, ಚಾ ಪುಡಿ ಇಲ್ಲ. ಏನ್ ಮಾಡ್ಬೇಕು ನಾನು? ಬರೀ ಕೂತ್ ಕೇಶನ್ ಅದನ್ನ ತಂದ್ಕೊಡು, ಇದನ್ ಮಾಡ್ಕೊಡು, ಅದು ಇದು. ಮನ್ಯಾಗಿದ್ರೆ ಎಲ್ಲ ನಾನು ಮಾಡ್ಕೊಡ್ತೀನಿ. ಇನ್ ನಾನೇ ದುಡಿಯಕ್ ಹೋಗ್ಬೇಕಾ ಅಂತೈತೀನಿ ನಾಲ್ಕು ಮನಿ ಮೊಸರು ತಿಕ್ಕಾಕ.
ಯಾವ ಒಂದಿಟ್ ಚಾ ತೊಂಬಾ.
ಇವ ಬಾಡ್ಯ ಅಲ್ಲೇ ಕೂತು ಹೇಳ್ತಾನ, ಕೊನೆ ಕೂತು ಚಾ ತಗೊಂಬಾ, ಹಾಲ್ ತಗೊಂಬಾ ಅಂತಂದ್. ಇಲ್ಲಿ ಎಲ್ಲ ಏನು ಇಲ್ಲ ಅಂತ ನಾ ಬಡ್ಕೊಳಕತ್ತೀನಿ, ಚಾ ತಗೊಂಬಾ ಅಂತ. ಹೊರಗ್ ಬಾ ಎದ್ದು, ಹೊರಗ್ ಬರ್ತೀಯ ಏನಿಲ್ಲ?
ಯಾಕವ ಹಿಂಗ ಯಾಕವ ಕವ ಮಾಡ್ತಿ? ಆ ಒಂದ್ ಕಪ್ ಚಾ ಕೇಳಿದ್ರೆ ಕೊಡಾಕ ಊರ್ ಉದ್ದಾಗ್ಲೆ ಎಲ್ಲ ಮಾತಾಡ್ತಿ ನೋಡಿ.
ಹ್ಮ್, ಕೊಡ್ತಾರ ಕೊಡ್ತಾರ ನಿನಗ್ ಕೂತಲ್ಲೇ ಕೂತಲ್ಲೇ. ಕೆಲ್ಸಕ್ ಹೋಗುದ್ ಬಿಟ್ಟೆ ಒಂದ್ ವಾರ ಮ್ಯಾಲ ಆಯ್ತು. ಇದ್ದೊಬ್ಬಕಿನ ಹೆಂಡತಿನ ಆ ಕಡೆ ಮೋಸ ಮಾಡಿ ಕಳ್ಸಿದಿ. ಈಗ ಮತ್ತ ನಮಗ್ ಗೊತ್ತಿಲ್ಲಾರ್ದ ಇನ್ನೊಂದ್ ಮಾಡ್ಕೊಂಡಿ ಅತ್ತ. ಯಾವಾಗ ಒಂದೀಟ್ ಏನ್ ಗೊತ್ತಾಗ್ಲಿಲ್ಲ ಬಿಡ್ಲಿಲ್ಲ. ನಮಗ್ ಸುಳ್ಳು ಹೇಳಿ ಹೇಳಿ ಡ್ಯೂಟಿ ಐತೆ ಅದು ಐತೆ ತಂದು ಸುಳ್ಳು ಹೇಳಿ ಹೇಳಿ ಅಲ್ಲೇ ಹೋಗಿದ್ದಿ ಕಾಣ್ತೈತಿ ನೀನು. ಇಂಥ ಹೊಲಸ್ತೀನಿ ಬುದ್ಧಿ, ಹೊಲಸ್ತೀನಿ ಕೆಲಸ ಯಾವಾಗರೇ ಮಾಡ್ದಿ ಅಂತ ನಮಗ ತಿಳಿಲಾರ್ದಂಗ ಆಗೈತಿ. ಹೊರಗ್ ಹೋದ್ರ ನಾಲ್ಕ್ ಮಂದಿ ನಾಲ್ಕ್ ತರ ಮಾತಾಡಕತ್ತಾರ ಗೊತ್ತನ? ಮೊನ್ನೆ ನಿನ್ ಹೆಂಡತಿ ಹೆಂಡತಿ ಮನ್ಯಾಗಿನವ್ರು ಹಂಗೆ ಒದರಾಡ್ಕೊತ ಮತ್ ಸಿಟ್ಟು ಬರ್ಲಾರ ಇರ್ತೈತನ ಅವ್ರಿಗೆ ಹಿಂಗ್ ಮಾಡಿದ್ದು. ಮನಿ ಇಲ್ಲ, ಆಸ್ತಿ ಇಲ್ಲ, ಅಂತಸ್ತಿ ಇಲ್ಲ ಅಂತ ಹೋಲ್ ಬಿಡತ್ತ ಅವ್ರು ಹೆಂಗ ಬಂದಿದ್ರು. ಮತ್ ನೀ ಇಂಥದೊಂದು ಮಾಡ್ಬಾರ್ದು ಕೆಲಸ ಮಾಡಿ ಆಕಿಗೆ ಮೋಸ ಮಾಡ್ತಿ ಅಂದ್ರ ಸಿಟ್ಟು ಬರ್ಲಾರ ಇರ್ತೈತನ? ಓಣೆ ಎಲ್ಲ ಒದರಾಡ್ಕೊತ ಹೋಗ್ಯಾರ, ಎಲ್ಲಾ ಕೇಳ್ಸೈತಿ. ಹೊರಗ್ ಹೋಗಕ್ ಸುದಕ್ಕ ಮಾಡ್ಲಾರ್ದಂಗ ಆಗೈತಿ. ಎಲ್ಲಾರು ಕೇಳಕತ್ತಾರ, ಯಾಕ್ರಿ ಏನಾಯ್ತು ಹಂಗ ಹಿಂಗ ಎಲ್ಲಾ ಸುದ್ದಿ ಎಲ್ಲಾ ದನಿ ಮಾತಾಡಿದ್ದೆಲ್ಲಾ ದನಿ ಹೊರಗಿನ ತನ ಕೇಳ್ಸೈತಿ, ಓಣ್ಯಾಗಿನ ತನ. ಸುಮ್ಮ ಕೂತಿರಲ್ರಿ, ಕೇಳ್ರಿ. ಒಂದ್ ವಾರ ಗಟ್ಲೆ ಆಯ್ತು ಸುಮ್ಮ ಕೂತಿರಿ, ಒಂದ್ ಈಟ್ರ ಪಿಟ್ಟನಕತ್ತೀರ ಮಗ ಇಂತದ್ ಮಾಡ್ಯಾನ ಯಾಕ ಏನು ಎತ್ತ ಕೇಳ್ರಿ ಒಂದಿಟ್ಟು.
ಏನ್ ಕೇಳುದ ಮರ, ಏನ್ ಕೇಳುದು? ಮಾಡ್ಬಾರ್ದು ಮಾಡಿ ಕೂತಾನ, ಇನ್ನೇನ್ ತನ್ನ ಜೀವನ ತಾ ಹಾಳ್ ಮಾಡ್ಕೊಂಡ. ಹೋಗಿ ಏನ್ ಹೇಳ್ಬೇಕು ಏನ್ ಬಿಡ್ಬೇಕು ಈಗ ಹೇಳಾಕ ಮಾತಾಡಕ ಮಾರಿ ಐತತ್ತೀವಿ ನೀನ್?
ಒಂದ್ ವಾರ ಆಯ್ತು ಆಫೀಸ್ಗೆ ಹೋಗಿಲ್ಲ ಬಿಟ್ಟಿಲ್ಲ, ಇಲ್ಲೇ ಕೂತಿ. ಮತ್ತಲ್ಲ ಒಂದ್ ಮನಿ ಓನರ್ ಬಂದ್ ಬಂದ್ ಹೊಂಟಾನ, ಮಾರಿ ತೋರ್ಸ್ಲಾರ್ದಂಗ ಹಂಗ ಹೋಗಿ ಕೋಣೆ ಕೂತ್ ಬಿಟ್ಟಿ. ಏನ್ ಹೇಳ್ಬೇಕು, ಮನ್ಯಾಗ ಸಂತಿಲ್ಲ, ಚಾ ಮಾಡ್ಕೊಂಬ ಅದು ಮಾಡ್ಕೊಂಬ ಅಂತ ಹೇಳ್ತಿ. ಇನ್ ನಾನೇ ನಾಲ್ಕು ಮನಿ ಕೆಲ್ಸಕ್ಕೆ ಹೋಗ್ತೀನಿ, ನಾನೇ ತಂದ್ ಹಾಕ್ತೀನಿ, ಕುಂದ್ರಪ್ಪ. ಮಾಡೋದು ದೊಡ್ಡ ಸಾಹಸ ಮಾಡಿಟ್ಟಿ, ಮತ್ತೇನೈತಿ ಅಲ್ಲಲ್ಲ. ನಿನಗ ಮೊದಲಾರ ಹೇಳಕ್ ಬರ್ತೈತಿ ಇಲ್ಲ, ಹಿಂಗ್ ಹಿಂಗಾಯ್ತು ಹಿಂಗ್ ಹಿಂಗಿಲ್ಲ, ಎದಕ್ ನಾವ್ ಮತ್ತೊಂದ್ ಮದ್ವಿ ಮಾಡ್ತಿದ್ದೇವೆ? ಅಕ್ಕಿ ಅಂತ ಯಾರಿಗ್ ಗೊತ್ತು ಮದ್ವಿ ಮಾಡ್ಕೊಂಡಕ್ಕಿ. ಅಲ್ಲ ಇದ್ದಂತ ಚಲೋ ಒಂದ್ ನೋಡಿ ಮಾಡಿದ್ದೇವೆ ನಾವು, ಹಂಗ ಹಿಂಗತ್ ಮಗಳು ಕಿಚ್ಚಿಗರ ಏನ್ರ ಒಂದಿಟ್ ಮಾಡ್ರ ಮಾಡ್ತಿದ್ರು, ಮಾಡ್ಕೊಂಡ್ ಕೂತಿಯಲ್ಲ. ಆಫೀಸ್ಗೆ ಎದಕ್ ಹೋಗಲ್ಲ ನೀನು?
ಅವ್ವ, ನಾ ಹೇಳುದ್ರ ಕೇಳ್ಬಿ. ಆಫೀಸ್ಗೆ ಯಾಕೆ ಹೋಗಲ್ಲಾಗಿ, ಆಫೀಸ್ಗೆ ಯಾಕೆ ಹೋಗಲ್ಲಾಗಿ ಅಂತಂದ್ರ ಮಾರಿನೇ ಇಲ್ಲ ಹೋಗಾಕ. ಈಗ ಅಲ್ಲಿ ಅಕ್ಕಿನೂ ನನ್ನ ಆಫೀಸ್ದಾಗೆ ಕೆಲಸ ಮಾಡ್ತಾಳ.
ಏನ ನಿನ್ನ ಆಫೀಸ್ದಾಗೆ ಆಕಿನೂ ಕೆಲಸ ಮಾಡ್ತಾಳ? ಹಾ ಬಾಡಿ ಹೇಳಾಕ್ರ ಏನಾಗಿತ್ತು ನಿನಗ? ಹೇಳಾಕ್ ಬರುದಿಲ್ಲ ನಿನಗ? ಆಫೀಸ್ದಾಗ ಕೆಲಸ ಮಾಡ್ತಾ ಅಂದ್ರ ಆಕಿನೂ ಪಗಾರ ತರ್ತಾಳ. ಅವ್ರ ಮನ್ಯಾಗಿನವ್ರಿಗೆ ಗೊತ್ತೈತನ ಮದ್ವೆ ಆಗಿದ್ದು? ಅಂತ ಅವ್ರ ಮನೆ ಆಸ್ತಿ ಗೀಸ್ತಿ ಎಟ್ಟೈತಿ ಏನೈತಿ?
ಆಕಿನೂ ನನ್ ಕೆಲಸ ಮಾಡ್ತಾಳ, ಅಲ್ಲಿ ಚಲೋ ಐತಿ, ಹಂಗ ಹಿಂಗ ಕೇಳಿ ಎಷ್ಟು ರೊಕ್ಕ ಇಸ್ಕೊಂಡಿದ್ದೆ ನಾನು. ಆದ್ರೆ ಈಗ ಏನಾಗೈತೆ ಅಂದ್ರ ಫೋನ್ ಹಚ್ಚಿದ್ರ ಫೋನ್ ರಿಸೀವ್ ಮಾಡಕ್ ತಯಾರಿಲ್ಲ, ಏನ್ ಮಾಡಿದ್ರು ಮೆಸೇಜ್ ಮಾಡಿದ್ರು ರಿಪ್ಲೈ ಮಾಡಕ್ ತಯಾರಿಲ್ಲ. ಹಂಗಾಗಿ ಅದಕ್ಕೆ ಏನ್ ಹೆಚ್ಚು ಕಮ್ಮಿ ಆಗೈತಿ ಅಂತ ನಾ ಸುಮ್ ಕೂತೀನಿ. ಅವ್ರ ಮನ್ಯಾಗಿನವ್ರಿಗೆ ಗೊತ್ತೈತಿ, ಆದ್ರೆ ಅವ್ರು ಇದು ಮಾಡಿಲ್ಲ, ದೂರ ಇಟ್ಟಾರ.
ಆಯ್ತಾ, ಮತ್ತೇನೈತಿ? ದೂರ ಇಟ್ಟಾರಂದ್ರ ಈ ಕಡೆ ನಾನು ಈ ಕಡೆ ನಾವ್ ನೋಡ್ ಮಾಡಿದ್ದು ಒಂದಿಟ್ರು ಬೇಷ್ ಇತ್ತು, ನಮ್ಕಿನ ಬೇಷ ಇತ್ತು. ಒಂದಿಟ್ ಮಗಳು ಕಿಚ್ಚಿಗೆ ಏನ್ರ ಒಂದಿಟ್ ಮಾಡ್ರ ಮಾಡ್ತಿದ್ರು. ಇವ್ರು ದೂರ ಇಟ್ಟಾರಂದ್ರ ಆಕಿಂದ ಅಟ್ಟೆ ಅದೊಂದಿಟ್ ಪಗಾರ ತಗೊಂಡ್ ಏನ್ ಮಣ್ಣು ಬಳ್ಕೋತೇನ. ಆಯ್ತಪ್ಪ, ಈಗ ಮುಂದಿನ ನಿರ್ಧಾರ ಏನ್ ನಿಂದು? ಏನ್ ಮಾಡ್ಬೇಕತ್ ಮಾಡಿ ಈಗ? ಆಕಿ ಅಂತರೂ ಬಿಟ್ಟು ಹೋದ್ಲು. ಈಕಿ ನಾಳೆ ಈಕಿಗ್ ಗೊತ್ತಾಯ್ತಂದ್ರ ಈಕಿನೂ ಏನ್ ಮಾಡ್ತಾಳ ಗೊತ್ತಿಲ್ಲ. ನೀ ಇದು ಮದ್ವೆ ಆಗಿದ್ದು ಗೊತ್ತೈತನ?
ಇಲ್ಲ, ಗೊತ್ತಿದ್ದಿಲ್ಲ ಬೇ, ನಾ ಹಂಗ ಮ್ಯಾನೇಜ್ ಮಾಡಿದ್ದೆ.
ಅಬ್ಬಬ್ಬಬ್ಬಬ್ಬ, ಮಹಾಶಯ ನೀನು. ಹಾ, ಗೊತ್ತಿಲ್ಲಾರ್ದಂಗ ಅಕ್ಕ ಅಲ್ಲೊಂದು ಇಲ್ಲೊಂದು ತಲಿ ಬೇಕ್ ಬಿಡು ಚುರುಕ್ತನ ಇದಕ್ಕೂ. ಇಂಥದೊಂದು ಮಾಡಿ ಮಾಡಿ ಅನುಭವ್ಸ್ ನೀನಿ. ಬಾಗ್ಲ ಬರ್ಸತ್ತಾರ ನೋಡಲ್ಲ, ಯಾರ್ ನೋಡ್ ಬಾಗ್ಲ ಬರ್ಸಕತ್ತಾರ?
ನಾವಲ್ ಬೇ, ನೀನು ನೋಡಿ ಯಾರತ್ತಂತ.
ಪೊಲೀಸರು ಬಂದಾರಲ್ಲ. ಹಾ, ಇಬ್ರು ಪೊಲೀಸರ, ಒಬ್ಬ ಒಬ್ಬ ಹೆಣ್ಮಗಳದ.
ಪೊಲೀಸರ?
ಮೇಡಮ್, ನೀವು ಅರೆಸ್ಟ್ ಮಾಡ್ಬೇಕು ಇವನ ನೋಡ್ರಿ, ಇಲ್ಲಿ ನಿಂತಾನಲ್ರಿ ಪ್ರಶಾಂತ್ ಅಂತ ಇವನ. ಅಲ್ವಾ, ನೀ ಯಾರು? ಹಾ, ಇದ್ದಕ್ಕಿದ್ದಂಗ ಮನಿಗ್ ಬಂದು ನನ್ ಮಗನ ಅರೆಸ್ಟ್ ಮಾಡ್ರಿ ಅಂತ ಹೇಳಾಕತ್ತಿ ಅಲ್ಲ, ಯಾರ್ ನೀನ್?
ಹಿಂಗ ಇದ್ದಕ್ಕಿದ್ದಂಗ ಮನಿಗ್ ಬಂದು ಅರೆಸ್ಟ್ ಮಾಡ್ರಿ ಇವನ್ನ ಅಂತ ಹೇಳಕತ್ತಿ ಅಲ್ವಾ? ಆ ಮರ್ಯಾದಸ್ತ್ರ ಮನಿ ಐತವ, ಹಿಂಗ್ ಮಾಡು ಸರಿ ಅಲ್ಲ ನೀನು.
ಮರ್ಯಾದಸ್ತರ ಮನಿ ರೀ ನಿಮ್ದು? ಹಾ, ಮರ್ಯಾದಸ್ತರ ಇದ್ರ ಹಿಂಗ ಮಾಡ್ಬಾರ್ದಾಗಿತ್ತು. ಇಲ್ಲಿ ನಿಂತಾನಲ್ರಿ ನಿಮ್ಮ ಮಗರಾಯ, ಕೇಳ್ರಿ ಇಲ್ಲಿ ಯಾರು ನಾನು ಏನು ಎತ್ತ ಅನ್ನೋದು ಹೇಳ್ತಾನ ಬಾಯ್ ಬಿಟ್ಟು. ಹೇಳ, ಎದಕ್ ಬಾಯ್ ಮುಚ್ಕೊಂಡ್ ನಿಂತಿ ಇಲ್ಲಿ? ಪ್ರಶಾಂತ, ಏನಲ್ಲ ಇದು ಏನು?
ಅವನ್ನ ಹೇಳಿದ್ನಲ್ಲ ಸೃಷ್ಟಿ, ನಾ ಆಫೀಸ್ದಾಗ ನಾ ಮದ್ವೆ ಅದಕ್ಕೆ.
ಆಯ್ತಾ, ಮುಗೀತು ಕತಿ. ಮೇಡಮ್, ಇವನೇ ನೋಡ್ರಿ. ಆ ನನಗ ಮೋಸ ಮಾಡ್ಯಾನ್ರಿ ಇವ. ಮದ್ವಿ ನನ್ನ ಆಗಿದ್ದಲ್ದೆ ನನಗ ಡೈವರ್ಸ್ ಕೊಡ್ಲಾರೇನೆ ಇನ್ನೊಂದ್ ಮದ್ವಿ ಮಾಡ್ಕೊಂಡು ನನಗೆ ಇನ್ನತನಾದ್ರೂ ಹೇಳಿಲ್ರಿ. ಆ ಇನ್ನೊಂದ್ ನನಗ ನಾ ಆ ಮನಿ ಕಟ್ಟತ್ನಿ ಈ ಮನಿ ಕಟ್ಟತ್ತೀನಿ, ನಾವಿಬ್ರು ಮದ್ವೆ ಆಗ್ಯವಲ್ಲ, ನಾಳೆ ನೀನು ಇಷ್ಟ ಇನ್ವೆಸ್ಟ್ ಮಾಡು, ನಾನು ಇಷ್ಟ ಇನ್ವೆಸ್ಟ್ ಮಾಡ್ತೀನಿ, ನಾಳೆ ನೀ ನಾ ಏನ್ರ ಮಾಡಿದ್ರು ಅದು ನಮ್ಮಿಬ್ರಿಗೋಸ್ಕರನೇ ಇಲ್ಲ ಅತ್ತಂದ್ ನನ್ ಕಡೆ ಬೇಕಾದಷ್ಟು ರೊಕ್ಕನೂ ಸುಲ್ಗಿ ಮಾಡ್ಯಾನ. ಮತ್ತ ಸುಳ್ಳು ಹೇಳಿ ಮದ್ವಿ ಮಾಡ್ಕೊಂಡಾನ. ಇನ್ನತನಾದ್ರೂ ಅವ್ರ ತಂದೆ ತಾಯಿಗೂ ಹೇಳಿದ್ದಿಲ್ಲವ. ನನಗ ಅಕ್ಕಂಗ್ಯಾರದಾರ, ಅವ್ರ ಮದ್ವಿ ಮಾಡ್ಬೇಕು, ಅದು ಜವಾಬ್ದಾರಿ ನನ್ ಮೇಲೆ ಐತಿ, ಅವ್ರ ಮದ್ವಿ ಆದ್ಮೇಲೆ ನಾ ಎಲ್ಲಾ ಹೇಳ್ಬಿಡ್ತೀನಿ ನಮ್ಮ ತಂದೆ ತಾಯಿ ಮುಂದೆ ಹೇಳ್ಯಾನ್ರಿ ಅವ. ಅದ್ ಆಕ್ಚುಲಿ ಇಲ್ಲಿ ನಡೆದಿದ್ದೇನಂದ್ರ ಅವ್ನಿಗೆ ತಂದೆ ತಾಯಿ ಬಿಟ್ಟು ಅವ ಒಬ್ಬನ ಮಗ ರೀ, ಹಿಂದ್ ಯಾರ ಅಕ್ಕಂಗ್ಯಾರು ಅಂತಂಬ್ರು ಯಾರ್ಯಾರು ಇಲ್ಲ. ಆದ್ರೆ ಇವ ಸುಳ್ಳು ಹೇಳಿ ನನಗ್ ಮೋಸ ಮಾಡ್ಯಾನ. ಮತ್ತ ನನಗ ಡೈವರ್ಸ್ ಕೊಡ್ಲಾರನೆ ಇನ್ನೊಂದು ಮದ್ವಿನೂ ಆಗ್ಯಾನ. ಸರ್, ಅವ್ನ ಅರೆಸ್ಟ್ ಮಾಡ್ರಿ. ಅಲ್ಲಪ್ಪ, ನೀನು ಮರ್ಯಾದಸ್ತ ಸಂಸಾರಸ್ತ ಅಂತ ಹೇಳ್ತಾರ ನಿಮ್ ತಂದೆ ತಾಯಿ. ಆ ಇಂಥದೇ ಮಾಡುದಾ? ಇಬ್ಬಿಬ್ರು ಹೆಣ್ಮಕ್ಳ ಜೀವನ ಹಾಳು ಮಾಡಿಯಲ್ಲ, ನಿನಗ್ ಬುದ್ಧಿ ಗಿದ್ದಿ ಏನ್ರ ಐತೆ ಏನಿಲ್ಲ? ಹಾ, ಏನ್ ಹೆಣ್ಮಕ್ಳು ಬಿಟ್ಟು ಬಿದ್ದಾರ ನಿಮಗ? ಹಾ, ಒಬ್ರ ಜೀವನ ಹಾಳು ಮಾಡುದು, ಒಬ್ರ ಏನ್ ಆಟ ಆಡಕತ್ತಿ ಹೆಣ್ಮಕ್ಳ ಜೀವನದಾಗ?
ಸ್ಟೇಷನ್ ಹೋಗಿ ರುಬ್ಬಿದ್ನಂದ್ರ ಗೊತ್ತಾಕೈತಿ ನಿನಗ. ಇನ್ನೊಂದ್ ಜನ್ಮದಾಗ ಇಂತ ಕೆಲಸ ಮಾಡ್ಬಾರ್ದು ನೀನ್.
ಸೃಷ್ಟಿ, ಸೃಷ್ಟಿ, ನನ್ ಕಾಲ್ ಮುಗಿತೀನಿ, ಇದು ಇಲ್ಲದೆ ಹೆಂಗಾರೆ ಸಾಲ್ವ್ ಮಾಡ್ಕೊಂಡು ಇಬ್ರು. ಪ್ಲೀಸ್, ನನಗ್ ಪೊಲೀಸರಿಗೆ ಹಿಡಿದು ಕೊಡ್ಬೇಡ ಪ್ಲೀಸ್.
ಈಗ ಇಷ್ಟು ನಸುಗುನಿ ಆಟ ಆಡಕತ್ತಿಯನ? ಇಂತ ನಸುಗುನಿ ಆಟ ನಿನ್ ನಾಟಕ ನೋಡಿ ಮರಳಾಗಿದ್ದಿನ ಇಷ್ಟು ದಿನ. ಇನ್ನ ದೇವ್ರ ಬಂದ್ ಹೇಳಿದ್ರು ನಾನೇನ್ ನಂಬುದಿಲ್ಲ. ನನಗ ಮೇಡಮ್ ರೀ, ನನಗ ಇವ ನನ್ ಕಡೆಯಿಂದ ಎಷ್ಟ್ ರೊಕ್ಕ ಸುಲಿಗೆ ಮಾಡ್ಯಾನ ನನಗ ಅಷ್ಟು ಬೇಕು. ನನಗ್ ಇನ್ನೊಂದು ಡೈವರ್ಸ್ ಕೊಡ್ಲಾರೆ ಮತ್ತೊಂದು ಮದ್ವೆ ಆಗ್ಯಾನ, ಅದು ನನಗ್ ಗೊತ್ತಿದ್ದಿಲ್ಲ, ಅದಕ್ಕೂ ನನಗ್ ಪರಿಹಾರ ಬೇಕು. ಇವನಂತ್ರು ನಾ ಸುಮ್ ಬಿಡುದಿಲ್ಲ. ಆಲ್ರೆಡಿ ನನಗ್ ಮಗಳದ, ಮದ್ವೆ ಆಗೈತಿ, ಏನ ಆಯ್ತ್ ಬಿಡು, ನಂದು ಮಾವಂದು ಮುಂದೆ ಏನೇ ಮಾಡಿದ್ರು ನಮಗ ಅಂತ ನಾ ಮಾಡಿ ನನಗ್ ಮೋಸ ಮಾಡಿ ಇಷ್ಟ ಮಾಡ್ಯಾನ ಇವ. ಇದಕ್ಕೇನ್ ಶಿಕ್ಷೆ ಕೊಡ್ತೀರಿ ಕೊಡ್ರಿ ನೀವು ಅಲ್ವಾ? ಸೃಷ್ಟಿ ಒಂದ್ ಈಟ್ ಯೋಚನೆ ಮಾಡಿ ನಾವೇ ಮಾತಾಡಿ ಬಗೆಹರಿಸ್ಕೊಂಡ್ ಇದು ಪೊಲೀಸ್ ಸ್ಟೇಷನ್ ಅದು ಇದಕ್ಕೆ ಹೋಗುದ್ ಬೇಡ. ಕೈ ಮುಗಿದ್ ಬೇಡ್ಕೊತೀನಿ. ಏನ್ ಕೈ ಮುಗಿದ್ ಬೇಡ್ಕೊತೀರಿ ನೀವು? ಅಲ್ಲ, ಮದ್ವೆ ಆಗೈತಿ ನೀವ್ ಬಿಡ್ರಿ. ಇವನಿಗೇನ್ ಬಾಯಾಗ ಉಂಡಿ ಹಿಂಡಿ ಇಟ್ಕೊಂಡಿದ್ದಾನೆ? ನನಗ್ ಮದ್ವೆ ಆಗೈತಿ, ನನಗ್ ಮತ್ತೊಂದ್ ಮದ್ವೆ ಬೇಡ ಅಂತ ಹೇಳಕ್ ಬರುದಿಲ್ಲ. ಆ ಹುಡುಗಿ ಆಕಿನ ಹೆಣ್ಮಗಳಿಲ್ಲ, ಆ ಹುಡುಗಿ ಜೀವನಾನು ಹಾಳಾಯ್ತಿ, ಈ ಕಡೆ ನನ್ನ ಜೀವನಾನು ಹಾಳಾಯ್ತು. ಏನ್ ತಿಳ್ಕೊಂಡ ನೀವ?
ಬಾ ಮಗನ, ನೀನ್ ಸ್ಟೇಷನ್ದಾಗ ಹಾಕಿ ರುಬ್ಬಿದ್ನಂದ್ರ ಗೊತ್ತಾಕೈತಿ. ಹೆಣ್ಮಕ್ಳ ಜೀವನದಾಗ ಆಟ ಆಡ್ತಿ ಆಟ, ನಡಿ, ಗೊತ್ತಾಕೈತಿ ನಿನಗ ಆಟ ಆಡ್ತನ್ ಮಗ. ಅಲ್ರಿ ಮೇಡಮ್, ನೀವು ಇದನ್ ಮೊದ್ಲೇ ಹೇಳಬೇಕಾಗಿತ್ತಿಲ್ಲ, ಇಷ್ಟು ದಿನ ಬಿಟ್ಟಿದ್ದೆ ಹೆಚ್ಕೊಂಡನ್ರಿ ಅವ ಇನ್ನ.
ನನಗ್ ಗೊತ್ತಾಗಿದ್ದೆ ಈಗ್ರಿ ಸರ್, ಗೊತ್ತಾಗಿದ್ರೆ ಇವ್ನ್ ಬಿಡತ್ತಿದ್ದಿಲ್ಲ. ಇವ್ರ ಮನೆಗಿನವ್ರನ್ನ, ಇವ್ರ ಅವ್ರ ಮನೆಗಿನವ್ರಿಗೆ ಗೊತ್ತಿಲ್ ಬಿಡ್ರಿ. ಇವನಿಗೆ ಬುದ್ಧಿ ಎಲ್ಲಿ ಹೋಗಿತ್ತು? ಇವ್ನ್ ಬುದ್ಧಿ ಲದ್ದಿ ತಿನ್ನಕ್ ಹೋಗಿತ್ ಕಾಣ್ತೈತಿ.
ಅಲ್ಲ, ನಾ ಇನ್ನೊಂದ್ ಮದ್ವೆ ಆಗಿನ ಏನ್ ಸಾಕ್ಷಿ ಐತಿ ಆ ಸೃಷ್ಟಿ ನಿನಗ? ಹಾ, ಸುಮ್ ಸುಮ್ನೆ ಹೇಳಾಕತ್ತಿಯಲ್ಲ, ಸುಮ್ ಹೇಳತ್ತಾಡ್ರಿ ಸರ್ ಈಕಿ.
ಬಾಯಿ ಮುಚ್ಕೊಂಡು ಸುಮ್ ಕುಂದ್ರ ನೀನ್. ಸಾಕ್ಷಿ ಇಲ್ಲಾರೆ ಏನು ಇಲ್ಲಾರೆ ನಾ ಈ ಎದಕ್ಕೆ ಎದಕ್ಕೂ ಬರುದಿಲ್ಲ. ನೀ ಏನ್ ಮದ್ವೆ ಆಗ್ಯಲ್ಲ, ಆ ಹುಡುಗಿ ನಮ್ಮ ಮನೆಗೆ ಬಂದು ಸೀದಾ ಸಾಕ್ಷಿ ಸಮೇತ ಒಟ್ಟು ತೋರ್ಸಾಳಕಿ. ನಾನು ಸಾಕ್ಷಿನ ನಾ ಪೊಲೀಸರಿಗೆ ತೋರ್ಸೇ ಇಲ್ಲಿ ಕರ್ಕೊಂಡ್ ಬಂದೀನಿ. ಈಗ ನಾ ಅಟ್ಟೆ ಅಲ್ಲ, ಅವರು ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಅಂದಾರ. ಕೊಟ್ಟಿರ್ಬೋದು ಈಗ ಆಲ್ರೆಡಿ ಕೊಟ್ಟು ನಿನ್ನ ಅದೊಂದು ಕೇಸ್ ಇದೊಂದು ಕೇಸ್, ಒಟ್ಟು ಜೀವಾವಧಿ ಶಿಕ್ಷೆ ಆಗ್ಬೇಕು ನಿನಗ. ಜೀವ ಇರುತನ ಹೊರಗೆ ಬರ್ಬಾರ್ದು ನೀ. ಇಬ್ಬಿಬ್ರು ಹೆಣ್ಮಕ್ಳು ಕಣ್ಣೀರ್ ಅಷ್ಟ್ ಹಾಕ್ಸಕತ್ತಿ ನೀನ್.
ನಡಿ ಮಗನ, ಇಷ್ಟೆಲ್ಲ ಇದು ಮಾಡಿದ್ರು ಮತ್ ಸಮಜಾಯಿಷಿ ಕೊಟ್ಕೊತ್ ಕೊಡತಿ ಬಾ ಸಾಚೆ ಅನ್ನಂಗ. ಸರ್ ಬ್ಯಾಡ್ರಿ ಬ್ಯಾಡ್ರಿ ಸರ್, ಸೃಷ್ಟಿ ಬ್ಯಾಡ್ವಾ, ಇಲ್ಲ ನಾವೇ ಏನಾರೇ ಮಾತಾಡ್ ಕೂತ್ ಮಾತಾಡ್ ಬಗ್ಗೆ ಹರ್ಸ್ಕೊಡವ.
ಏನ್ರಿ ಅಂಕಲ್ ಬೇಡ ಬೇಡ ಅಂತೀರಿ? ನನ್ ಜಾಗದಾಗ ನಿಮ್ ಮಗಳ ಇದ್ರ ಸುಮ್ ಕುಂದಿರ್ತಿದ್ರೇನ? ಇಲ್ಲಿ ಜೀವನ ಹಾಳಾಗಿದ್ದು ನಂದು, ನಿಮ್ದಲ್ಲ. ಅದೇ ನನ್ ಜಾಗದಾಗ ನಿಮ್ ಮಗಳು ಇದ್ದಿದ್ರ ಆ ಸಂಕಟ ನೋವು ಏನ್ ಅನ್ನೋದು ನಿಮಗ್ ತಿಳಿತಿತ್ತು. ಈಗೇನ ನಿಮಗೇನ್ ಹೇಳಿದ್ರು ತಿಳಿದಿಲ್ಲ. ಪ್ರಶಾಂತ ಪ್ರಶಾಂತ, ಸೃಷ್ಟಿ ನಿನ್ ಕೈ ಮುಗಿತೀನವ, ನನ್ ಮಗನ್ ಬಿಟ್ಟು ಬಿಡು, ಏನ ಮಾಡ್ಯಾನ, ಈ ಕೂತ್ ಮಾತಾಡ್ ಬಗೆಹರಿಸ್ಕೊಂಡ್. ಕೈ ಮುಗಿದ್ರ ಕಾಲ್ ಮುಗಿದ್ರ ನಾ ಕರಗ್ತೀನಿ ಅನ್ನೋ ಲೆಕ್ಕನ ನೀವು ಇಟ್ಕೋಬೇಡ್ರಿ. ಯಾಕಂದ್ರ ಮೋಸ ಆಗಿದ್ದಿಲ್ಲಿ ನನಗ. ಈಗೆಲ್ಲ ಕೂತ್ ಮಾತಾಡಿ ಬಗೆಹರಿಸ್ಕೊಳತ್ ಹೇಳ್ತೀರಿ, ಏನ್ ಬಗೆಹರಿಸ್ತೀರಿ? ಬಗೆಹರಿಸ್ಲಾರ್ದೈತಿದು. ಹೌದು, ಏನೋ ಮದಿವಿ ನಾ ಆಗಿಲ್ಲ, ನಿಶ್ಚಯ ಆಗೈತಂದ್ರ ಅದನ್ನ ಹೆಂಗಾರ ಮಾಡಿ ಬಗೆಹರಿಸ್ಬೋದಿತ್ತು. ಈಗೇನ್ರಿ ತಿರುಗಿ ಎಲ್ಲಾ ಮುಗ್ದ ಹೋಗೈತಿ, ಮತ್ ಈಗ ನಾಟಕ ಮಾಡ್ತೀರಿ? ಈಗ ನಾ ಅವನ್ ಮೇಲೆ ಅಷ್ಟೇ ಕಂಪ್ಲೇಂಟ್ ಕೊಟ್ಟಿನಿ, ನೀವು ಮಾಡೋದಕ್ಕ ಅವ್ರು ನಿಮ್ ಮೇಲೆ ಕೊಟ್ರು ಕೊಡ್ಬೋದು ಅವ್ರು. ಎರಡನೇ ಸಸಿ ಅದಾಳಲ್ಲ ಆಕಿ. ಇನ್ನೊಂದು, ನಾ ನಿನ್ ಮಗಗ್ ಎಷ್ಟ್ ಕೊಟ್ಟಿನಿ ಅದನ್ನ ಮೋಸ ಮಾಡಿ ಇಸ್ಕೊಂಡ ನಾ ಮನಿ ಮನೆ ಒಂದು ಮನಿನೂ ದಿಕ್ಕಿಲ್ಲ ನಿಮಗ್. ಅದನ್ನ ಸೀದಾ ನಾ ಎಷ್ಟ್ ಕೊಟ್ಟಿನಿ ಅದು ಬರ್ಬೇಕು ನನಗ್ ವಿತ್ ಇಂಟ್ರೆಸ್ಟ್. ಬರ್ರಿ ಮೇಡಮ್ ಹೋಗೋಣ.
ನಡಿ ಮಗನ, ಅವಳು 10 ಜಿಪ್ 10.
ಇದೇನ್ರಿ ಹಿಂಗಾಯ್ತು ನಮ್ ಜೀವನ? ಇದ್ದೊಬ್ಬ ಮಗ ಜೈಲ್ ಸೇರ್ದ, ನಾವ್ ಎಲ್ಲಿ ಹೋಗುನು, ಏನ್ ಮಾಡೋನು, ಏನ್ ದುಡ್ಕೊಂಡ್ ತಿನ್ನೋನು? ಈಗ ಏನ್ ಮಾಡೋನು ಹೇಳ್ರಿ.
ದೀಪ ಅರುಕಿನ ಮುಂಚೆ ಜೋರಿಗೆ ಉರಿತೈತಲ್ಲ, ಹಂಗಾಯ್ತು ಇವ್ನ್. ಅಲ್ಲ, ಒಂದ್ ಮಾತರೆ ಇಲ್ಲವ ಹಿಂಗ ಹಿಂಗ ಅಂತ ಹೇಳಿದ್ರ ನಾವ್ ಏನಾರ ಮಾಡ್ರೆ ಮಾಡ್ತಿದ್ದೀವ. ತನ್ನ ಫಲಭೋಗ ತಾನ ಉಂಡ. ಯಾರಿಗ್ ಬೇಕಾಗಿತ್ತು ಹೇಳಿದ್ರು ಮಾನ ಮರ್ಯಾದೆ? ಮಂದ್ಯಾಗ ಮಾನ ಮರ್ಯಾದೆ ಕಳ್ಕೊಂಡ್ ಚೀ ಮಾರಿ ಆಗುದು. ಇವ ಜೈಲಿಗೆ ಹೋಗಿ ಬಂದ್ರೆ ನಾಳೆ ಕೆಲಸ ಎಲ್ಲ ಯಾರ್ ಕೊಡ್ತಾರೆ? ಈ ಮಾನ ಮರ್ಯಾದೆ ಯಾರ ಯಾರ್ ಕೊಡ್ತಾರೆ ಇವನಿಗೆ? ಆ ಹೆಂಡ್ತಿನ ಹೋದ್ಲಿ, ಈ ಹೆಂಡ್ತಿನ ಹೋದ್ಲಿ, ಜೀವನಾನೇ ಹೋಯ್ತಿ ಒಂದು. ಮತ್ ಮುಂದೆ ಏನೇನು ಇಲ್ಲ.
ನೀ ಕೊಟ್ಟ ಸಲಿಗಿನಿ ಅವ ನಿನ್ ಮಗ ಇಷ್ಟ್ ಮಾಡಕ್ ನೀ ಕೊಟ್ಟ ಸಲಿಗಿನಿ. ಒಬ್ಬ ಮಗ ಒಬ್ಬ ಮಗ ಅಂತಂದ್ ಹಂಗ ಹಿಂಗ ಮಾಡಿದೆಲ್ಲ, ಅದೇ ಕೊಟ್ಟ ಸಲಿಗಿ. ಈ ಎಲ್ಲಿ ಹೋಗ್ತಾನ, ಏನ್ ಬರ್ತಾನ, ಏನು ಎತ್ತ ತಂದು ಜಬರ್ದಸ್ತ್ ಎಂದು ಕೇಳಿದ್ರೆ ಇಲ್ಲಿ ಯಾಕೆ ಹಂಗಾಗ್ತಿತ್ತದು? ನೀ ಕೊಟ್ಟ ಸಲಿಗೆ ಇವತ್ತು ನಿನ್ನ ತಿನ್ನಾಕತೈತಿ, ಅನ್ಬೋಸ್.
ಮೊದಲೇ ನೋವ್ನ್ಯಾಗ ಅದೀನಿ, ಮತ್ತೆ ನೀವ್ ಇಂತ ಮಾತಾಡಿ ನನ್ ಮನ್ಸಿಗೆ ಇನ್ನಟ್ಟು ನೋವು ಮಾಡ್ಬೇಡ್ರಿ. ಈಗ ಮಗನ್ ಕೊರಕ್ ತರೋದ್ ಹೆಂಗ ಏನು ಎತ್ತ ಅಂತ ಒಂದ್ ಈಟ್ ಯೋಚನೆ ಮಾಡಿ. ಈಗ ಅದೇ ಆಗಿದ್ದೆ ಹೊಳೆ ಮೊಳೆ ಮಾತಾಡಿದ್ರೆ ಬರುದಿಲ್ಲ.
ಏನ್ ಯೋಚನೆ ಮಾಡ್ಬೇಕು? ಎಲ್ಲಾ ಸಾಕ್ಷಿನೇ ಸಿಗ್ತಾವ್, ಸಾಕ್ಷಿ ಸಮೇತನೇ ಹಿಡಿದಾರ. ಅದು ಇನ್ನೊಂದು ಏನಂದ್ರ, ಮೊದ್ಲೇ ಹೆಂಡ್ತಿ ಇರ್ಲಾಕಾಗಿ ಡೈವರ್ಸ್ ಆದ್ಮೇಲೆ ಇನ್ನೊಂದ್ ಮದ್ವೆ ಆದ್ರೆ ಅದು ಕಾನೂನು ಪ್ರಕಾರ ದೊಡ್ಡ ಅಪರಾಧ ಅದು. ಅದು ಅಂತ ಎಜುಕೇಟೆಡ್ ಆಗಿ ಮತ್ತೆ ಕೆಲಸ ಮಾಡೋ ಅಷ್ಟು ನಾಲೆಜ್ ಇಲ್ಲ ಇವನಿಗೆ, ಇಂತ ಕೆಲಸ ಮಾಡ್ಕೊತಾನ, ಅನುಭವಿಸ್ಲಿ.
ನಾ ಎಲ್ಲಂತ ಏನಂತ ಬಡ್ದಾಡ್ಬೇಕಿನ್, ಯಾರಿಗ ಏನಂತ ಕೇಳ್ಬೇಕು ನಾ ಇನ್? ಯಾರು ಸಹಾಯ ಮಾಡೋರಿಲ್ಲ. ಮೊದ್ಲೇ ಓನ್ಯಾಗ ಒಬ್ಬೊಬ್ರು ಒಂದೊಂದ್ ತರ ಮಾತಾಡಕತ್ತಾರ. ಯಾರಿಗ್ ಹೋಗಿ ಸಹಾಯ ಕೇಳಿದ್ರೆ ಯಾರು ಮಾಡುದಿಲ್ಲ. ಇನ್ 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 ಸ್ವಾತಿ ಮನಿ ಕಡೆಯವ್ರು ಅವ್ರು ಮಾಡ್ತಾರ. ತಮ್ಮ ಮಗಳಿಗೆ ಹಿಂಗ ಆಗಿದ್ದವ್ರಿಗೆ ಮೊದ್ಲೇ ಸಿಟ್ಟೈತಿ, ಅವ್ರು ಮಾಡ್ತಾರ.